ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ.
ಡಿಇ ಪ್ರೀತಿ ಸಿಬಿಎಸ್ಇ ಸ್ಕೂಲ್, ತಿಮ್ಮಸಂದ್ರ, ಚಿಂತಾಮಣಿ. ನಮ್ಮ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ pre school, L K G, U K G, grade one to grade ten C B S E ಪಠ್ಯಕ್ರಮದ ದಾಖಲಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ I I T, J E E, NEET integrated coaching ಅನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ scouts and guides, yoga, karate, dance ಮುಂತಾದ ಕೋ ಕರಿಕ್ಯುಲರ್, ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ತರಬೇತಿಯನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ pre school lab, advanced computer lab, digital class rooms, advanced science lab ಜೊತೆಯಲ್ಲಿ ಪ್ರತಿ ಮಗುವಿನ ಸಂಪೂರ್ಣ ಅಭಿವೃದ್ಧಿಗಾಗಿ ಗಮನ ನೀಡಲಾಗುವುದು.
ಗೌನಚೆರುವಪಲ್ಲಿ ಕೆರೆ ಅಂಗಳದಲ್ಲಿ ಕೊರೆದ ಕೊಳವೆ ಬಾವಿಗಳು ಪಿಡಿಒ ವಶಕ್ಕೆ. ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಹೋಬಳಿ ಗೌನಚೆರುವಪಲ್ಲಿ ಕೆರೆ ಅಂಗಳದಲ್ಲಿ ಕೊರೆದಿರುವ ಕೊಳವೆ ಬಾವಿಗಳನ್ನು ಇಂದು ಕಂದಾಯ ಇಲಾಖೆ ಅಧಿಕಾರಿಗಳು ಗ್ರಾಮ ಪಂಚಾಯತಿ ಪಿಡಿಒ ವಶಕ್ಕೆ ಒಪ್ಪಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಕಂದಾಯ ಇಲಾಖೆಯ ಮುರುಗಮಲ್ಲ ಉಪ ತಹಶೀಲ್ದಾರ್ ಮೋಹನ್ ಕುಮಾರ್, ರಾಜಸ್ವ ನಿರೀಕ್ಷಕರಾದ ರಮೇಶ್ ಮತ್ತು ಶರಣು ಮತ್ತು ಹೋಬಳಿಯ ಗ್ರಾಮ ಪಂಚಾಯತಿ ಆಡಳಿತ ಅಧಿಕಾರಿಗಳು ಗ್ರಾಮ ಸಹಾಯಕರ ನೇತೃತ್ವದಲ್ಲಿ ಗಡಿ ಗುರುತಿಸಲು ಇಂದು ಆಗಮಿಸಿದ್ದರು. ಗೌನಚೆರುಪಲ್ಲಿ ಗ್ರಾಮದ ಸರ್ವೆ ನಂಬರ್ ಐವತ್ನಾಲ್ಕರ ಕೆರೆಯಂಗಳದ ಪ್ರದೇಶದಲ್ಲಿ ಅನಧಿಕೃತವಾಗಿ ಐದು ಮಂದಿ ರೈತರು ಗಂಗಾ ಕಲ್ಯಾಣ ಯೋಜನೆ ಸೇರಿದಂತೆ ಇತರೆ ಯೋಜನೆ ಹಾಗೂ ಸ್ವಂತ ಬಂಡವಾಳ ಹಾಕಿ ಕೊಳವೆ ಬಾವಿಗಳನ್ನು ಕೊರೆದು ಬೆಳೆಗಳನ್ನು ಸಹ ಬೆಳೆಯುತ್ತಿದ್ದಾರೆ. ಸರ್ಕಾರ ಕೆರೆಗಳನ್ನು ಸರ್ವೆ ಮಾಡಿ ಒತ್ತುವರಿಯನ್ನು ಗುರುತಿಸುವಂತೆ ಸೂಚಿಸಿದ ಮೇರೆಗೆ ಕಂದಾಯ ಅಧಿಕಾರಿಗಳು ಸರ್ವೆ ಕಾರ್ಯ ನಡೆಸಿ ಒತ್ತುವರಿಯನ್ನು ಗುರುತಿಸುವುದರ ಜೊತೆಗೆ ಕೆರೆ ಅಂಗಳದಲ್ಲಿ ಕೊರೆದಿರುವ ಕೊಳವೆ ಬಾವಿಗಳನ್ನು ಗುರುತಿಸಿ ಗ್ರಾಮ ಪಂಚಾಯತಿ ಪಿ ಡಿ ಒ ಕರಿಬಸಪ್ಪರವರಿಗೆ ಒತ್ತುವರಿದಾರರ ಸಮ್ಮುಖದಲ್ಲಿ ವಶಕ್ಕೆ ಒಪ್ಪಿಸಲಾಯಿತು. ಇನ್ನು ಗ್ರಾಮದ ಸರ್ವೆ ನಂಬರ್ ಐವತ್ನಾಲ್ಕರ ಕೆರೆಯಂಗಳದ ಪ್ರದೇಶದ ರೈತರು ನ್ಯಾಯಾಲಯದ ನ್ಯಾಯಾಲಯದ ಮೊರೆ ಸಹ ಹೋಗಿದ್ದಾರೆ ಎನ್ನಲಾಗಿದೆ.
ಇನ್ನು ರೈತರು ಬೆಳೆಗಳನ್ನು ಬೆಳೆದಿದ್ದು ರೈತರಿಗೆ ತೊಂದರೆ ಆಗದಂತೆ ಕೊಳವೆ ಬಾವಿಗಳನ್ನು ಉಪಯೋಗಿಸಿಕೊಳ್ಳಲು ಸಹ ಕಂದಾಯ ಅಧಿಕಾರಿಗಳಿಗೆ ಮನವಿ ಮಾಡಿದರು. ಕಂದಾಯ ಅಧಿಕಾರಿಗಳು ಪಿಡಿಒ ವಶಕ್ಕೆ ಒಪ್ಪಿಸಿದ್ದು ಅವರೊಂದಿಗೆ ಚರ್ಚೆ ಮಾಡುವಂತೆ ತಿಳಿಸಿ ಅಲ್ಲಿಂದ ವಾಪಸ್ ತೆರಳಿದರು. ಇನ್ನು ಈ ಸಂದರ್ಭದಲ್ಲಿ ಒತ್ತುವರಿದಾರರು ಮತ್ತು ಗ್ರಾಮಸ್ಥರು ಸೇರಿದಂತೆ ನೂರಾರು ಮಂದಿ ಜಮಾಯಿಸಿದ್ದರು. ಬಟ್ಲಹಳ್ಳಿ ಠಾಣೆಯ ಪೊಲೀಸರು ಸೂಕ್ತ ಪೊಲೀಸು ಬಂದೋಬಸ್ತ್ ಸಹ ಏರ್ಪಡಿಸಿದ್ದರು.
ಹೇಳ್ತಾ ಇದ್ದೀನಿ, ಪಂಚಾಯತಿಗೆ ಹ್ಯಾಂಡ್ ಓವರ್ ಮಾಡಿದ್ಮೇಲೆ ಅವ್ರ ಕಡೆಯಿಂದ ನೀರು ಬಿಡಿಸ್ತೀನಿ. ಈಗ ಹ್ಯಾಂಡ್ ಓವರ್ ಮಾಡ್ಲೇಬೇಕು ಪಂಚಾಯತಿಗೆ. ಹ್ಯಾಂಡ್ ಓವರ್ ಮಾಡ್ತಾ ಮಾಡಿಲ್ಲ ಅಂದ್ರೆ ಸೆಂಟ್ರಲ್ ಕೆರೆಯಲ್ಲಿ ಬರ್ತಾ ಇದೆ, ಆಯ್ತಾ? ನೀನು ಒಪ್ಕೊಂಡಿದ್ದೆ ನೀನೇ ಬಿಡ್ತೀಯ ಅಂತ. ಸೊ ನಾನು ನಿನ್ ಮೇಲೆ ಏನು ಕ್ರಮನೂ ತಗೊಳಲ್ಲ, ಏನೂ ಮಾಡಲ್ಲ. ಈಗ ತೆಗ್ಸ್ಬಿಡು. ಅದಕ್ಕೆ ಈಗ ತೆಗೆದು ಬಿಡು. ನಾನು ಅಲ್ಲಿ ಹೋಗಿ ಬರೋ ಅಷ್ಟೊತ್ತಿಗೆ ಇದು ತೆಗಿ.
ನಮಗೆ ತೊಂದರೆ ಅದು ಬೆಲೆಗೆ ಮಾತ್ರ ಸ್ವಲ್ಪ ಟೈಮ್ ಕೊಡಿ.
ಹಾ, ನಾನು ಕೊಡಿಸ್ತೀನಿ ಅಂತ ನೆನ್ನೆನೂ ಹೇಳಿದ್ದೀನಿ ನೆನ್ನೆ.
ಸರ್, ನಾನೇನು ಹೇಳ್ತೀನಿ ಗೊತ್ತಾ? ಓ, ಹಿಂಗೆ ಬಂದಿದ್ದೀರಾ, ನಾವು ಮರ್ಯಾದೆಯಿಂದ ಮಾತಾಡಿದ್ರೆ ಅದಕ್ಕೊಂದು ರೆಸ್ಪೆಕ್ಟ್ ಇರುತ್ತೆ. ನಿಮ್ಮ ಇಷ್ಟೆಲ್ಲ ಬಾ ಇಶ್ಯೂ ಆಗ್ತಾನೆ ಇರಲಿಲ್ಲ ಸರ್.
ಈಗ ನಾನು ಮಾತಾಡಿ ಮಾತಾಡಿನೇ ಹಣ ಬಂದಿರೋದು ನಿಮಗೂ ಗೊತ್ತು. ನಂದು ಪಾಯಿಂಟ್ ಆಫ್ ವ್ಯೂ, ನನ್ನ ವರ್ಕ್ ಏನಿದೆ ನಾನು ಮಾಡ್ತೀನಿ ಅಷ್ಟೇ.
ಸರ್, ಅದೇ ನಮ್ಗೆ ಗೊತ್ತಾಯ್ತು, ಅದೇ ಕೇಳಿ.
ನಾನು ಕನೆಕ್ಷನ್ ತೆಗ್ಸೋ ಅಧಿಕಾರ ನನಗಿಲ್ಲ, ಕಟ್ ಮಾಡಿಸೋ ಅಧಿಕಾರ ನನಗಿಲ್ಲ. ನಂದೇನಿದೆ ಪಂಚಾಯತಿಗೆ ಹ್ಯಾಂಡ್ ಓವರ್ ಗುರುತಿಸಿ ಹ್ಯಾಂಡ್ ಓವರ್ ಮಾಡ್ತೀನಿ. ಅದ್ರ ಪಂಚಾಯತಿ ಇಷ್ಟ, ಪಂಚಾಯತಿಯಲ್ಲಿ ಬಾಡಿ ಫಾರ್ಮ್ ಮಾಡ್ಕೊಂಡು ಏನಾನ ಮಾಡ್ಕೊಂಡು ಅಷ್ಟೇ ಅಲ್ಲ ತಿಪ್ಪಣ.
Correct correct sir, correct.
ಹಾಂ, ನಾನು ಯಾರು ಎಲೆಕ್ಟ್ರಿಕ್ ಕನೆಕ್ಷನ್ ತೆಗ್ಸೋಕ್ಕೆ?
అదే గవర్నమెంట్ మీరు ಮಾಡಿ ಅಷ್ಟೇ.
ఊరికే ఉండేకి ఏమైతుంది?
మాటలతో ఏమన్నా అవసరమా?
ప్రయోజనం ఏమైంది?
మాటలే మాట్లాడే అవసరం లేదు.
పోకుండా ఉండేకి ఏమైతుంది? మాట్లాడినా
ಗೌರ್ಮೆಂಟಿಂದ ಕೊಟ್ಟಿರೋದು ಸರ್, ಗೌರ್ಮೆಂಟ್ ಕೊಟ್ಟಿದ್ದು, ಗೌರ್ಮೆಂಟ್ ಇದು ಮಾಡ್ತೀವಿ. ಹಾಂ, ಓಕೆ, ನಾವೆಲ್ಲ ನಾವು ನೋಡ್ಕೋತೀವಿ ಕೋರ್ಟಲ್ಲಿ, ಆಮೇಲೆ ನೋಡೋಣ.
ಸರ್, ಇದು ಹ್ಯಾಂಡ್ ಓವರ್ ತಗೊಳ್ಳಿ, ಅವ್ರು ರೆಡಿ ಇದಾರೆ ಕೊಡೋಕ್ಕೆ.
ನೀರು నిలిచిపోయింది ఊరికే మళ్ళా ರೆಡಿ నిలిచిపోయింది సార్. అదే ನೀರು ನಿಂತೋಗಿದೆ ಆಲ್ರೆಡಿ. ಒಂದೊಂದು ಟೈಮ್ ಸ್ವಲ್ಪ ಸ್ವಲ್ಪ ಬರುತ್ತೆ.
ಇದು ಶೂರ್ ಕೆರೆನೇ, ಶೂರ್ ಕೆರೆಯಲ್ಲೇ ಇದೆ. ನಿಮ್ಗೆ ತೋರಿಸ್ತಾ ಇದ್ದೀನಿ, ನೀವು ಕೊಡಿ ಅಂತ ತಗೊಂಡಿದ್ದೀರಾ, ನೀವು ಒಪ್ಕೊಂಡಿದ್ದೀರಾ ಕೊಡೋದಕ್ಕೆ, ನಾವೇನು ಇದು ಮಾಡಲ್ಲ. ಅದು ತಗೊಂಬಿಡಿ ಹ್ಯಾಂಡ್ ಓವರ್
ಸರ್, ಒಂದು ನಿಮಿಷ.
ನಿಮ್ಮ
ಸ್ವಲ್ಪ ಟೈಮ್ ಬೇಕು ಅಂತ ನಾನು ಆವಾಗಲಿಂದ ಒಂದೇ ಮಾತನ್ನು ನಾವು ಸ್ವೀಕರಿಸಿದ್ದೀವಿ. ಇಮಿಡಿಯೇಟ್ಲಿ ಬಂದು ನೀವು ಎತ್ತಾಕಿಂದ್ರೆ I can not never.
ಸರ್, ಟೈಮ್ ಬೇಕಂತ ಕೇಳಿದೆ. ಅಪ್ಪ, ನಿಮ್ಮ ಹತ್ರ ನಾನು ಮಾತಾಡ್ತಿಲ್ಲ, ನಾನು ಅವ್ರಿಗೆ ಹೇಳ್ತೀನಿ ಅಷ್ಟೇ.
ಈಗ ನಾನು ನಿಮಗೆ ಒಂದು ನಿಮಿಷ ಸರ್, ನಾನು ನಿಮ್ಗೆ ಲೆಟ್ರ್ ಹಾಕಿ ನಾನು ನಾನು ಎತ್ಕೊಡೋಕ್ಕಾಗಲ್ಲ.
ನೀವು ನನ್ನ ಹತ್ರ ಮಾತಾಡಬೇಡ್ರಿ, ಆಯಿತಾ? ನಾನು ಅವ್ರ ಅವ್ರಿಗೆ ಹೇಳಿದ್ದೀನಿ ಸರ್, ನೀವು ಮೋಟ್ರ್ ಪಂಪ್ ಎತ್ತು ಕೊಟ್ಟರೆ ತಗೋತೀನಿ ಸರ್, ಇಲ್ಲ ತಗೊಳಲ್ಲ. ಅಲ್ಲಲ್ಲ, ಎತ್ಬೇಕು ಸರ್ ಅಷ್ಟೇ.
ಹೇಳೋದು ಹೇಳೋದು ಕೇಳಿ ಸರ್. ನಾನು
ನಾನು ಎತ್ತಕ್ಕಾಗಲ್ಲ
ಇರಿ ಸರ್, ಅವ್ರು ಹೇಳ್ತಾ ಇದ್ದಾರೆ, ಇರಿ ಸ್ವಲ್ಪ.
ಸರ್, ನಾನು ಆಲ್ರೆಡಿ ನಿಮ್ಗೆ ನಿಮಗೆ ಐವತ್ನಾಲ್ಕರಲ್ಲಿ ಸರ್ಕಾರಿ ಬೋರ್ವೆಲ್ಗೆ ನೀವು ವಿದ್ಯುತ್ ಸಂಪರ್ಕ ಕೊಡಿ ಸರ್, ನೀವೇ ಬೆಸ್ಕಾಮ್ಗೆ ಹಾಕಿ ಮಾಡ್ಕೊಳ್ಳಿ ಅಂತ ನಾನು ಹೇಳಿದ್ದೀನಿ.
ಹಾಂ ಹಾಂ ಇಲ್ಲ ಇಲ್ಲ, ನಾವೇ ನಾವು ಕೊಡಲ್ಲ ಅದು.
ನಿಮ್ಮಿಂದನೇ ಕೊಟ್ಟಿರೋದು ಲೆಟ್ರು, ಆಯ್ತಾ? ನೀವು ರೈಟಿಂಗಲ್ಲಿ ಕೊಡಿ ಈಗ ನನಗೆ.
ಐವತ್ನಾಲ್ಕು ನಮ್ಗೆ ಸಂಬಂಧ ಇಲ್ಲ.
ಅಲ್ಲ, ನೀವು ಯಾವುದು ಕೊಟ್ಟಿದ್ದೀರಾ?
ಮೂವತ್ತೊಂದು ಸರ್ವೆ ನಂಬರ್ ಕೊಟ್ಟಿರೋದಂಥದ್ದು.
ಮೂವತ್ತೊಂಬತ್ತು ಸರ್ವೆ ನಂಬರ್ಗೂ ನೀವು ಕೊಡೋಕ್ಕಾಗಲ್ಲ.
ಅಲ್ಲ ಅಲ್ಲ, ಮೂವತ್ತೊಂದು.
ಮೂವತ್ತೊಂದು, ಇದು ಮೂವತ್ತೊಂದಲ್ಲ.
ಹಾಂ, ಗೊತ್ತಿಲ್ಲ ಸರ್ ಅದು. ನಾವು ನಾವು ಯಾರಿಗೂ ನಾವ್ಯಾರು ಕೊಟ್ಟಿಲ್ಲ.
ಹಾಂ,
ಅವ್ರಿಗೆ ಕೇಳಿ ಸರ್. ಯಾಕಂದ್ರೆ ನಾವು ಕೊಟ್ಟರು ಏನು ಕೊಡ್ತೀವಿ ಅಂದರೆ ಬರೀ ಲ್ಯಾಂಗಿಟ್ಯೂಡ್ ಲ್ಯಾಟಿಟ್ಯೂಡ್ ಅಷ್ಟೇ ಕೊಡ್ತೀವಿ ಸರ್. ನಾವು ಸರ್ವೆ ನಂಬರ್ನು ಮೆನ್ಷನ್ ಮಾಡಲ್ಲ. ಲ್ಯಾಂಗಿಟ್ಯೂಡ್ ಲ್ಯಾಟಿಟ್ಯೂಡ್ ಹಾಕಿ ಅವ್ರು ಚೆಕ್ ಮಾಡ್ಕೋಬೇಕಾಯ್ತು, ಅವ್ರ ಜವಾಬ್ದಾರಿ ಸರ್ ಅದು.
ಅಲ್ಲ, ಈಗ ಈ ಸರ್ವೆ ಈ ಬೋರ್ವೆಲ್ಗೆ ನೀವು ಕೊಟ್ಟಿದ್ದೀರಾ ಅನುಮತಿ?
ಸರ್, ನಾವು ಲ್ಯಾಂಗಿಟ್ಯೂಡ್ ಆ್ಯಂಡ್ ಲ್ಯಾಟಿಟ್ಯೂಡ್ ಅಷ್ಟೇ ಕೊಟ್ಟಿರ್ತೀವಿ ಸರ್.
ಗೊತ್ತಾಯ್ತು ಸರ್, ಇದು ಕೊಟ್ಟಿದ್ದೀರಲ್ವಾ?
ಹಾಂ, ಹೌದು ಹೌದು ಸರ್, ಹೌದು.
ಕೊಟ್ಟಿದ್ರೆ ನೀವೇ ತೆಗ್ಸ್ಬೇಕಲ್ವಾ ಅದನ್ನ? ನಾನು ತೆಗ್ಸಕ್ಕಾಗುತ್ತಾ? ಕೊಟ್ಟಿದ್ಮೇಲೆ ನೀವು ತೆಗಿಬೇಕು. ಇದು ಕೊಡೋ ಗೊತ್ತಿರಲ್ವಾ ಸರ್ಕಾರಿ ಕೆರೆ ಅಂತ?
ನಾವು ಕೊಡಿ ಸರ್, ನಾವು ಹೇಳಿ
ಅಲ್ಲ, ಈಗ ನೀವ್ ಹೇಳ್ತಾ ಇದೀರಲ್ವಾ ನೀವು? ಇರೋಣ, ನಾನು ಮಾತಾಡೋರ್ಗು ಯಾರು ಮಾತಾಡ್ಬಾರ್ದು, ನಾನು ಮಾತಾಡ್ತಾ ಇದ್ದೀನಿ ತಾನೆ.
ಸರ್, ನಾವು ನಾವು ಮಾತಾಡ್ತಾ ಇದ್ದೀವಿ ಸಿಂಪಲ್ ಸರ್, ಕೇಳಿ ಸರ್, ನಮಗೆ ಲ್ಯಾಂಗಿಟ್ಯೂಡು ಲ್ಯಾಟಿಟ್ಯೂಡ್ ಅಷ್ಟೇ ಕೊಡಿ ಅಂತ ಕೇಳಿರ್ತಾರೆ.
ಹಾ ನಾ ಮಾತಾಡ್ತಾ ಇರೋ ಹಾ ಹಾ ಹಾ
ಲ್ಯಾಂಗಿಟ್ಯೂಡು ಲ್ಯಾಟಿಟ್ಯೂಡ್ ಅಷ್ಟೇ ಕೇಳಿರ್ತಾರೆ. ನಾವು ಲ್ಯಾಂಗಿಟ್ಯೂಡ್ ಲ್ಯಾಟಿಟ್ಯೂಡ್ ಕೊಟ್ಟಾಗ.
ಅಲ್ಲ, ಸೈಡ್ ಹೋಗಿ ಏನ್ ಮಾತಾಡಕ್ಕೆ?
ಸೈಡ್ ಬೈ ಅಂತ ಮಾತಾಡ್ತಾರೆ ಸರ್ మీరు.
ಹಂಗ್ ಮಾಡೇ ಹಿಂಗಾಗಿರು ಸರ್ ಇವಾಗ.
ಸ್ಪೀಡು ಸರ್ ಅವ್ರದ್ದು. ಕಾನೂನು ರೀತಿ ಕ್ರಮ ಕೈಗೊಳ್ಳೋದು ಇನ್ನೊಂದು ನೋಟಿಸ್ ಕೊಡಲಿ. ಆ ನೋಟಿಸ್ಗೆ ಅವ್ರು ಉತ್ತರ ಕೊಟ್ಟಿಲ್ವಾ, ಇವ ಅವ್ರಿಗೆ ಲೆಟ್ರ್ ಹಾಕ್ಲಿ.
ಇವ್ರಿಗೆ ಲೆಟರ್ ಕೆರೆ ಸಂರಕ್ಷಣಾ ಕಾಯ್ದೆಯಲ್ಲಿ ಮಾಡಿ ಮುಗೀತು ಅಲ್ವಾ?
ತಲೆ ಏನು ಬಂದಿತ್ತು?
ಅಷ್ಟೇ ಅಲ್ವಾ ಮ್ಯಾಟ್ರು? ನೀವು ನಮ್ಮ ಮೇಲೆ ಇದು ಮಾಡ್ತಾ ಇದಾರೆ, ಕೊಡಿ ಕೊಡಿ ಅಂದ್ರೆ ಪ್ರಾಬ್ಲಮ್ ಏನಂತಲ್ಲ.
ಇವ್ರಿಗೇನಾದ್ರು ಇವ್ರಿಗೇನಾದ್ರು ಪ್ರಾಬ್ಲಮ್ ಆಗುತ್ತಾ? ಮೇಲ್ ಆಫೀಸರ್ಗೆ ನೀನು ಆದೇಶ ತಗೊಂಡು, ನಾವು ಮೇಲ್ ಆಫೀಸರ್ ಆದೇಶ ಕೊಟ್ಟ ಮೇಲೆ ನಾವು ಬಂದಿರೋದು. ನಿನಗೂ ಹಂಗೆ ಕೊಡ್ತಾರ ಅವರು, ನೀನು ಹಿಂಗೆ ಹಿಂಗೆ ಮಾಡು ಅಂತ. ಅವಾಗ ನಾವು ಬರ್ತೀವಿ, ಹಸ್ತಾಂತರ ಕೊಟ್ಟಿರೋರು ಬರ್ತೀವಿ
ಈಗ ಸಿಂಪಲ್ ಸರ್, ನಮ್ಮ ಡಿ ಟಿ ಒ ಸರ್ಗೆ ನನಗೆ ಕೊಟ್ಟಿರೋದು ನಮ್ಮ ತಹಶೀಲ್ದಾರ್ ಆದೇಶ ಇಷ್ಟೇ. ನಿಮ್ಮ ನಮ್ಮ ಸರ್ಕಾರಿ ಕೆರೆ ಕೆರೆಯಲ್ಲಿ ಏನಾರ ಬೋರ್ವೆಲ್ಸ್ ಬಂದರೆ ಅದನ್ನು ಪಂಚಾಯತಿಗೆ ಹ್ಯಾಂಡ್ ಓವರ್ ಮಾಡಿ ಅಂತ ನಾನು ನಿಮ್ಗೆ ಹ್ಯಾಂಡ್ ಓವರ್ ಮಾಡ್ತಾ ಇದ್ದೀನಿ.
ಅಷ್ಟೇ. ಈಗ ನೋಡಿ ಸರ್,
ಪಂಚಾಯತಿಯಲ್ಲಿ ಮೋಟ್ರ್ ಸೆಟ್ಟನ ಇರಲಿಲ್ಲ, ನೀರನ್ನ ಬರಲಿ ನೀರನ್ನ ಬರ್ದಿದ್ರಿ ಅದು ನಮಗೆ ಬರಲ್ಲ. ಅದನ್ನು ನೀವು ಚೆಕ್ ಮಾಡಿಬಿಟ್ಟು ನಿಮ್ಮ ಇ ಹತ್ರ ನೀವು ಪರ್ಮಿಷನ್ ತಗೊಳ್ಳಿ ಸರ್ ಹೇಳ್ದಂಗೆ. ನಾನು ಊರಿಗೆ ಉಪಯೋಗಿಸ್ಬೇಕಾ ಇಲ್ಲ ರೈತರಿಗೆ ನೀರು ಬಿಡ್ಬೇಕಾ ಅಂತ ನೀವು ಕೇಳ್ಕೊಳ್ಳಿ, ನನ್ನ ಹತ್ರ ಹ್ಯಾಂಡ್ ಓವರ್ ತಗೊಳ್ಳಿ ಅಷ್ಟೇ.
ಅಷ್ಟೇ, ಬೇರೆ ಇನ್ನೇನು ಇಲ್ಲ ಸರ್.
ಅಷ್ಟೇ ಇರೋದು, ಸಿಂಪಲ್.
ಈಗ ಹಸ್ತಾಂತರ ನೀವು ಬರೀರಿ, ಹಸ್ತಾಂತರ ಮಾಡುವ ಸಮಯದಲ್ಲಿ ಉಪ ತಹಸೀಲ್ದಾರರು, ರಾಜಸ್ವ ನಿರೀಕ್ಷಕರು, ಪೊಲೀಸರ ಸಮಕ್ಷಮ ಹಿಂಗೇ ಹೇಳಿದ್ರು ಅಂತಾನೆ ಬರೀರಿ.
ಹ್ಞೂ ಸರಿ, ಆಯ್ತು.
ಇನ್ನೇನು ಬಂತು? ಏನು ಕತ್ತಿಸ್ಬಿಡ್ತಾರ ನೀವು? ನಾವೆಲ್ಲ ಎಲ್ಲಿ ಕಲಿಬೇಕು ಸರ್ ಬುದ್ಧಿ?
ಹಾಂ, ಒನ್ ಅವರ್
ಪೊಲೀಸವ್ರ ಹತ್ರ ಕಲಿಬೇಕು. ಹೆಂಗ್ ಬರೀತಾರೆ ಗೊತ್ತಾ ಅವರು ಮಹಾಜರ್ಗಳು?
ಈಗ ಕನೆಕ್ಷನ್ ತೆಗ್ಸೋದು ನಮಗ್ ಬರಲ್ಲ, ಹೇಳ್ತಾ ಇದೀನಿ ಕೇಳಿ.
ನಮ್ಮ ಅಮ್ಮನಾಣೆ ಸರ್, ನಾನು ಅದೇ ಡಿಪಾರ್ಟ್ಮೆಂಟ್ ಆಗಿರೋದ್ರಿಂದ
మీరు ఏమి చెప్పినా సార్కి ఇష్టం సార్. మీరు వాళ్ళు ఏమి చెప్పినా సార్కి ఇష్టం
ಅಣ್ಣ ಉಂಡನಾ
ಅದ್ರಲ್ಲಿ ಕೆಲಸ ಮಾಡಿ ಇದ್ರಲ್ಲಿ ಬಂದಿರೋದ್ರಿಂದ
ఏమి చెప్పాకైతే ఇష్టం
ಉಂಡನಾ
ನನಗೆ ಅನುಭವ ಇರೋದು ನಿಮ್ಗೆ ಹೇಳ್ತಾ ಇದ್ದೀನಿ.
లేకుంటే తల మీద వేసుకుంటాడు కలుకున్నాడు.
ಸತ್ಯವಾಗ್ಲೂ ಶಿಸ್ತು ಅನ್ನೋದು ಅವ್ರ ಹತ್ರ ಕಲಿಬೇಕು
ಸರ್? ಕನೆಕ್ಷನ್ಗೆ ನಾನೇನಾದ್ರೂ ಎನ್ ಒ ಸಿ ಕೊಟ್ಟಿದ್ರೆ ನಾನು ತೆಗ್ಸ್ಬೇಕಾಗಿತ್ತು. ಅರ್ಥ ಮಾಡ್ಕೊಳ್ಳಿ, ಸಿಂಪಲ್ ಲಾಜಿಕ್ ಹೇಳ್ತಾ ಇದ್ದೀನಿ.
ಸರ್. ನಾನು ನಿಮ್ಮ ಇಲಾಖೆ ಇರೋದ್ರಿಂದನೇ ಸರ್.
ಪಂಚ ರೆವಿನ್ಯೂ ಡಿಪಾರ್ಟ್ಮೆಂಟಿಂದ ಯಾವುದೇ ಎನ್ ಒ ಸಿ ಕೊಡಲ್ಲ ಬೋರ್ವೆಲ್ ಹಾಕ್ಸೋಕ್ಕೆ.
ನಮ್ಮ ಬ್ರದರ್ ಇಲ್ಲಿ ಎಸ್ ಪಿ ಆಗಿದ್ರು ರವೀಂದ್ರ ಭಟ್ ಸರ್.
ಪಂಚಾಯತಿಯಿಂದನೇ ಅವ್ರು ಕಟ್ತಾರೆ, ಪಂಚಾಯತಿಗೆ ಟ್ಯಾಕ್ಸ್ ಕಟ್ತಾರೆ, ಸರಿನಾ? ಬೆಸ್ಕಾಮ್ ಅವರಿಂದನೇ ಪಂಚಾಯತಿ ಕಡೆಯಿಂದನೇ ಅವ್ರು ತಗೊಳ್ಳೋದು. ಅದು ನಿಮ್ಮದೇ ಜವಾಬ್ದಾರಿ, ನೀವೇ ಬಿಡಿಸ್ಬೇಕು ಅದನ್ನ. ನೀವು ಹಾಕಿ ರೇಟಿಂಗಲ್ಲ ಅವ್ರಿಗೆ.
ನೀವು ತಲೆ
ಆಮೇಲೆ ಅವಾಗ ಕೇಳಿ ನಮಗೆ ಏನಂತ, ಈ ಥರ ಕನೆಕ್ಷನ್ ತೆಗೆದ್ರು ಅವ್ರು ಬಿಡ್ತಾ ಇಲ್ಲ, ಮತ್ತೆ ಬನ್ನಿ ಅಂತ ಅವ್ರು ಬರ್ತೀರಿ. ಹ್ಯಾಂಡ್ ಓವರ್ ತಗೊಳ್ಳಿ ಫಸ್ಟ್ ನೀವು ಅಷ್ಟೇ.
ಅಷ್ಟೇ ಸರ್, ನೀವು ತಲೆನೇ ಕೆಡ್ಸ್ಕೊಬೇಡಿ. ಇಷ್ಟು ಜನದ ಸಮಕ್ಷಮ ಹೇಳ್ತಾ ಇದ್ದೀನಿ. ರೈತರು ಯಾರು ಒತ್ತುವರಿ ಮಾಡ್ಕೊಂಡಿದ್ದಾರೆ ಅವ್ರ ಸಮಕ್ಷಮನೇ ಹೇಳ್ತಾ ಇದ್ದೀನಿ. ನಾನೇನು ಅವ್ರನ್ನ ಬಿಟ್ಟು ಹೇಳ್ತಾ ಇಲ್ಲ, ಕರೆಕ್ಟಾ?
ಈಗ ಅವರು ಇದು ಹೇಳಿದಾರೇನೋ, ಅವ್ರು ರೆಡಿ ಇದ್ದೀರಿ ಬಿಡಕ್ಕೆ ಅಂತ. ನಮ್ಮ ಪಂಚಾಯತಿಯಿಂದ ಬೆಳೆ ಆಗೋರ್ಗು ನೀರು ಕೊಡಿ ಅಂತಾನೆ ಹೇಳ್ತಾ ಇರೋದು ಅವರು, ಬೇರೆ ಇನ್ನೇನು ಹೇಳ್ತಾ ಇಲ್ಲ. ಪಂಚ ಕೆರೆಯಲ್ಲಿರೋದನ್ನ ಹ್ಯಾಂಡ್ ಓವರ್ ಅವರು ಬಿಡಕ್ಕೆ ಸಂಪೂರ್ಣ ನಾಲ್ಕು ಜನ ಒಪ್ಕೊಂಡಿದ್ದಾರೆ, ಇನ್ನೊಬ್ಬರು ನಾನು ಒಪ್ಸ್ತೀನಿ ಆಯ್ತಾ?
ಹಂಗೆ ಬರೀರಿ.
ಫಸ್ಟ್ ನಾಲ್ಕು ತಗೊಳ್ಳಿ, ಆಮೇಲೆ ಅವ್ರಿಗೆ ನೀವು ಟೈಮನ್ನ ಕೊಡಿ, ಏನಾನ ಮಾಡ್ಕೊಂಡು ನಿಮ್ಮ ಈವನ್ ಕೇಳ್ಕೊಳ್ಳಿ ಅಷ್ಟೇ.
ತಲೆಗೆ ಜಾಸ್ತಿ ಕೆಡ್ಸ್ಕೊಬೇಡಿ ಸರ್. ನೀವು ಎರಡು
ಫೈವ್ ಮಿನಿಟ್ಸ್ చేస్తాను ಸರ್ವೆ ಗಲಾಟ್ಲ
ಮಾಡಬೇಕು. ಒಂದು ಮಾತಲ್ಲ, ನಾನು ಹ್ಯಾಂಡ್ ಓವರ್ ಕೊಟ್ಟು ಅಷ್ಟೇ ಹೇಳ್ತಾರೆ. ನೀವು ಕೇಳಿದ್ದನ್ನೇ ಕೇಳಿದ್ವಿ ಕೇಳಿದ್ದನ್ನೇ ಕೇಳಿ ಒಂದ್ಸತಿ ಹೇಳಿದ್ಮೇಲೆ ಆಗೋಲ್ಲ. ಕಿರಿಕಿರಿ ಮಾಡಬೇಡಿ. ಕಿರಿಕಿರಿ ಮಾಡಿದ್ರೆ ನಾನಂತೂ ಡೈರೆಕ್ಟಾಗಿ ರೌಡಿ ಶೀಟು ಮಾಡ್ತೀನಿ. ಡೈರೆಕ್ಟಾಗಿ ಅವ್ರು ಕೊಡ್ತೀನಿ, ಅವ್ರು ಮಾಡ್ತಾರೆ ಅಷ್ಟೇ. ಸೈಲೆಂಟ್ ಆಗಿದ್ರೆ ಸರಿ.
ಈಗ ನಿಮ್ದಿದೆಯಾ ಇದು? ಅಲ್ಲ ಅಲ್ಲ, ಬೋರ್ವೆಲ್ ನಿಮ್ದಿದ್ಯಾ? ಎಲ್ಲಿದೆ? ಅಲ್ಲ, ಕೆರೆಯಲ್ಲಿದೆಯಾ?
ಇಲ್ಲ, ಕೆರೆ ಪಕ್ಕದಲ್ಲಿ.
ಏನ್ ಹೆಸರು?
ಅದನ್ನ ಸರ್ ನಾನೇ ಕೇಳ್ತಾರೆ, ಇನ್ನೇನು.
ದಾಸಪ್ಪ ಯಾರು? ಐದು ಬೋರ್ವೆಲ್ ಇದೆ ಸರ್. ಮುನಿಯಪ್ಪಂದು
ಹ್ಯಾಂಡ್ ಓವರ್
ಹ್ಯಾಂಡ್ ಓವರ್ ಮಾಡಿಬಿಟ್ಟಿದ್ದೀನಿ ಸರ್. ಆಕ್ಚುಲಿ ಅದನ್ನೇನಾಗಿದ್ದಾರೆ ಅವರು ಸರ್ವೆ ನಂಬರ್ ಅಂತ ಹೇಳ್ಬಿಟ್ಟು ಗೌರ್ಮೆಂಟಲ್ಲಿ ಕನೆಕ್ಷನ್ ತಗೊಂಡಿದ್ದಾರೆ ಎಲೆಕ್ಟ್ರಿಕ್. ನಿಮಿಷ ಮಾತಾಡಕ್ಕೆ ಬಿಡೋಣ. ನಾನು ಸಾಹೇಬ್ರ ಹತ್ರ ಮಾತಾಡ್ತಾ ಇದ್ದೀನಿ, ನಿನ್ನ ಹತ್ರ ಮಾತಾಡ್ತಾ ಇರೋ ಎರಡು ನಿಮಿಷ ಮಾತಾಡೋರು. ಇವ್ರಿಗೆ ಕುಡಿಯೋ ನೀರು ಸಮಸ್ಯೆ ಇದೆ. ಈಗ ಈ ಬೋರ್ವೆಲ್ಸ್ನ ನಾವು ಪಂಚಾಯತಿಗೆ ಹ್ಯಾಂಡ್ ಓವರ್ ಮಾಡಬೇಕು. ಅವರು ಇವ್ರಿಗನ ಕೊಟ್ಕೊಂಡ್ಲಿ, ಇಲ್ಲ ಏನಾರ ಮಾಡ್ಕೊಂಡ್ಲಿ, ಕುಡಿಯೋ ನೀರು ಕೊಡ್ಬೇಕು.
ಅಷ್ಟೇ.
ಯಜಮಾನ್ರು,
ನಿಮ್ಗೆ ಅರ್ಥ ಆಗ್ತಾ ಇದೆಯಾ? ಅಷ್ಟೇ. ಇವಾಗ ಏನು ಹೇಳಿದ್ರೆ ಹೇಳಿ, ನಾವು ತಾಲೂಕು ಆಫೀಸ್ಗೆ ಏನಾರು ತಗೊಂಡೋಗ್ತೀವಲ್ಲ, ಸ್ಟೇಷನ್ಗೆ ಏನಾರು ಕೊಡ್ತೀವಿ, ಏನಿಲ್ಲ ತಾನೆ?
ಬೋರ್ವೆಲ್ ನಾನೇನು ಜೀಪಲ್ಲಿ ಹಾಕೊಂಡು ಇಲ್ಲ ತಾನೆ?
ನೀವೇನಾ ಸರ್? ನೀವೇನಾ?
ಸ್ವಲ್ಪ ತೀರಲೇ, ತಲೆ ಕೆಡ್ಸ್ಕೊಂಬಿಡ ಇರೋ ನೀನು.
ಒಂದ್ ನಿಮಿಷ.
ನೀನು
ತಾಳ್ಮೆ ಕಳ್ಕೊಂಡ್ರೆ ಚೆನ್ನಾಗಿರಲ್ಲ. ಸೈಲೆಂಟ್ ಆಗಿರು.
ಸೈಲೆಂಟ್.
ಅವ್ರು ಇದಾರೆ, ಇರಿ ಇದಾರೆ, ಅವ್ರು ಮಾತಾಡ್ತಾರೆ.
ಅಲ್ಲ ಸರ್, ನಾವು ಎ ಡಬ್ಲ್ಯೂ ಸರ್, ನೀವೇನಂತ ಕೇಳಿ.
ರೆಚ್ಬೋದಂಡ.
ಏನು ಆಗಲ್ಲ, ಸುಮ್ಮನೆ ಇರಿ. ನಾನು ಸಾಹೇಬ್ರ ಹತ್ರ ರಿಕ್ವೆಸ್ಟ್ ಮಾಡಿದ್ದೀನಿ, ಸಾಹೇಬ್ರು ನಮ್ಮನ್ನು ಸ್ವೀಕರಿಸ್ತಾರೆ ಆಯ್ತಾ. ನಾವು ರೈತರಪ್ಪ, ರೈತರು ಕೇಳೋದ್ರಲ್ಲಿ ತಪ್ಪೇನಿಲ್ಲ.
మనం సర్వీస్ వల్ల ముప్పై
ಆಯ್ತು, ಈಗ ನಾನು
రెవెన్యూ వాళ్ళ సర్టిఫికేట్ ఈగనే కదా, రెవెన్యూ సర్టిఫికేట్ ఈగనే వాళ్ళ సర్వీస్ ఇచ్చిన మనకి ఫేక్ డాక్యుమెంట్ ఏమైనా ఇచ్చినామా? ఫేక్ డాక్యుమెంట్ ఏమైనా ఇచ్చింది చెప్పండి.
ನಿಡುವಳಿ ಸರ್ವೆ ನಂಬರ್.
ಸರ್ವೆ ನಂಬರ್ ಐವತ್ನಾಲ್ಕರಲ್ಲಿ ಬೋರ್ವೆಲ್ಸ್ ಅದು ನಮ್ಮ ಹ್ಯಾಂಡ್ ಓವರ್ ನಾವು ತಗೊಂತೀವಿ ಅಷ್ಟೇ.
సరే ఉండు, మాట్లాడతాను.
ಇವತ್ತು ಮಾಡೋದು, ಇನ್ನೇನೋ ಮಾಡ್ತಾ ಇಲ್ಲ. ಸರಿನಾ? ನಿಮ್ಮ ಜಮೀನಲ್ಲಿರೋ ನಾವು ತಗೊಳಲ್ಲ, ನಮ್ಮ ಜಮೀನಲ್ಲಿರೋದು ನಾವು ಬಿಡಲ್ಲ.
ರಿಕ್ವೆಸ್ಟ್ ನಿಮ್ಗೆ ಅರ್ಥ ಆಯ್ತು ಹೇಳಿದ್ದು. ನಮ್ದು ಒಂದು ರಿಕ್ವೆಸ್ಟ್ ಏನಂದ್ರೆ, ನಾವೇನ್ ಹೇಳೋದು, ಈಗ ಸದ್ಯಕ್ಕೆ ಬೆಲೆಗಳು ಹಾಕೊಂಡಿದ್ದಾರೆ.
ಅದಕ್ಕೆ ನಾನು ಹೇಳ್ತೀನಿ ಕೇಳಿ, ನಾವು ಪಂಚಾಯತಿಗೆ ಹ್ಯಾಂಡ್ ಓವರ್ ಮಾಡಿ ಕೊಟ್ಬಿಡ್ತೀವಿ. ಪಂಚಾಯತಿ ಅವ್ರಿಗೆ ನಾನೇ ಲೆಟರ್ ಹಾಕ್ತೀನಿ.
ಸರ್ ಸರ್ ಒಂದು ನಿಮಿಷ ಇರಿ ಇರಿ ಇರಿ.
ಗೌರ್ಮೆಂಟ್ ಕೆಲಸ ಮಾಡೋದು ಗೌರ್ಮೆಂಟ್ ಮಾತಾಡೋದು ಹೇಳೋದು ಕೇಳಿ, ಹೇಳ್ ಹೇಳೋದು ಕೇಳಿ ಅಣ್ಣ, ನಾವೇ ಪಂಚಾಯತಿಗೆ ಲೆಟರ್ ಹಾಕ್ತೀವಿ, ಓಕೆನಾ?
ನಾವು ಮಾಡಿರೋ ಗೌರ್ಮೆಂಟ್.
ಅವ್ರ ಬೆಳೆಗೆ ಬೋರ್ವೆಲ್ಸ್ ಹ್ಯಾಂಡ್ ಓವರ್ ಮಾಡ್ಕೊಂಡಿದ್ದೀರಲ್ವ, ಅದರಿಂದ ನೀರು ಬಿಡಿ ಅಂತ.
ನಾವು ಬಿಡಕ್ಕೆ ರೆಡಿ ಇದ್ದೀವಿ.
లైన్ మాత్రం
ಅಲ್ಲ,
ಏನಾರು
ఇప్పుడు మేము లైన్ గురించి మాకు తెలిసిందిలే.
ಹೇಳೋದ್ ಕೇಳಿ. ನಾನ್ ಲೈನು ನಾನ್ ಲೈನ್ ಕಟ್ ಮಾಡ್ಸೋದು ನಂದಲ್ಲ.
ಇರಿ ಇರಿ, ನಿಮ್ಗೆ ಲೈನ್ ಬಗ್ಗೆ ನಮಗ್ ಗೊತ್ತಿರ್ಲಿಲ್ಲ. ಈಗ ನೀವು ಹೇಳ್ಕೊಡ್ತಾ ಇದ್ದೀರಿ, ನೀವು ಹೇಳ್ಕೊಡ್ತಾ ಇದ್ದೀರಿ ಇದನ್ನು ಮಾಡಿ ಅಂತ.
ನಾನು ನಾನ್ ಲೈನ್ ಮಾತಾಡ್ತೀನಿ, ನಾನು ಹೇಳ್ತಾ ಇರೋದು.
ಮಾಡಿ ಅಂದ್ರೆ ಅದನ್ನು ಮಾಡ್ತೀವಿ. ಸುಮ್ಮನೆ ಇಲ್ದೇ ಇರೋಲ್ಲ ಮಾತಾಡ್ಬಾರ್ದು.
ఏ నాన్ స్వామి
ನಡೀರಿ ನಡೀರಿ, ನಮ್ಗೆ ಗೊತ್ತಿಲ್ಲದೆ ಇರೋಲ್ಲ ನೀವೇ ಹೇಳ್ಕೊಡ್ತಾ ಇದ್ರಿ ಹಿಂಗ್ ಮಾಡಿ ಹಿಂಗ್ ಮಾಡಿ ಅಂತ.
అదా వాళ్ళని అడుగుతా. ఏ ఏ ఏ నాన్ స్వామి చెప్పేది ఒకటి అర్థం చేసుకో. బోర్వెల్ని పీడిఓకి హ్యాండ్ ఓవర్కి ఇస్తారు. ఇప్పుడు ఎండాకాలం జాస్తి ఉంది, ఆ నీళ్ళని ఊరుగానే ఉపయోగించుకొని మీ రైతులకు ఉపయోగించుకుంటూ నేను చెప్పేది వినబ్బా.
నీళ్ళు ఇస్తాం సార్, నీళ్ళు లేదంటే ఏం లేదు.
అంత మాత్రమే వాళ్ళు హ్యాండ్ ఓవర్ చేస్తూ ఉండేది.
మీరు పోలీసు వాళ్ళు ఏం చెప్పే పని లేదప్ప.
మీరు కట్ చేసేది ఇంకోటి ఇంకోటి వాళ్ళు చేస్తారు.
ఆర్ఐ అన్న తహసీల్దారు డీసీ ఏసీ వాళ్ళంతా చెప్పలేనప్ప.
ఉండండి, తాల్మీగా ఉండండి, తాల్మీగా ఉండండి, ఏమి అయ్యలేదు, మంచిగా అవుతుంది.
మీరు బందోబస్తు వచ్చినారు, మీరు గమన ఉండండి, రేపు కొడతానేమో కొట్టండి.
రైట్.
ಹಾ, ಓಕೆ,
ఇప్పుడు ఇప్పుడు వచ్చిన ఆర్ఐ కూడా ఆయన ఏం చెప్తాడంటే కొన్ని కారణాలు అడుగుతున్నాడు.
ಆಯ್ತು, ಓಕೆ.
తిరుపతిడల్లా వానికి ఇచ్చడల్లా వాడికి తీయడల్లా.
ಆಮೇಲೆ ಬಂದ್ಬಿಡೋರೆ ಫುಲ್ಲು.
నేను ఆ పొద్దు వేసిండేది అట్లే ఉండేది అట్లే.
ಆಯ್ತು ಆಯ್ತು.
పీడిఓ ఇట్లా పీడిఓ ಯಾಕೆ ಬಂದಿಲ್ಲ? ಎಷ್ಟು పది నిమిషాలు పోయినారు ఆయనకి. ఇప్పుడు బోర్వెల్ మీది మీదే అయినా నీళ్ళకి ఊరికి నీళ్ళు లేదు అంటే పీడీఓ కానీ చెప్తే, ట్యాంకర్లు గింకర్లు చెప్తే ఆ నీళ్లు మీరు ఇడాల్సిపోతుంది అంతే.
ಈಗ ಸಿಂಪಲ್ ಅಣ್ಣ, ನಾನು ನಿಮಗೆ ಕನೆಕ್ಷನ್ ಕೊಟ್ಟಿದ್ದೀನ? ಕನೆಕ್ಷನ್ ಕೊಡೋಕ್ಕೆ ಇಲ್ಲ. ನನ್ನ ಕೆರೆ ಸರ್ಕಾರಿ ಕೆರೆಯಲ್ಲಿ, ನಮ್ಮ ಸರ್ಕಾರಿ ಕೆರೆಯಲ್ಲಿ ಪಾಯಿಂಟ್ ಇದೆ. ಅದನ್ನ ಪಂಚಾಯತಿಗೆ, ಇದು ಪಂಚಾಯತಿ ಬೋರ್ವೆಲ್, ಊರ್ ಬೋರ್ವೆಲ್ ಅಂತ ಹ್ಯಾಂಡ್ ಓವರ್ ಮಾಡ್ತೀವಿ. ಅವ್ರ ಕನೆಕ್ಷನ್ ಅನ್ನ ಕಟ್ ಮಾಡ್ಕೊಂಡ್ಲಿ, ಏನನ್ನ ಮಾಡ್ಕೊಂಡ್ಲಿ, ಅದು ಪಂಚಾಯತಿ ಅವ್ರದ್ದು.
ಅದೇ
కరెంట్కి ఎన్ఓసి కావాలంటే పంచాయతీ నికనే వచ్చేది ఫస్ట్. ఆటినికా రూట్ పోయిండేది అది తెలుసు, కలకుండా ఉండు.
ಏನೋ ಮಾಡಿ ಸರ್, ಎಲ್ಲ ಇದಿದೆ, ಏನೋ ನಿಮ್ಗೆ ಏನು ಹೆಂಗೆ ಮಾಡ್ಬೇಕಂತ ಮಾಡಿ.
నాకు అన్నీ తెలుసు, ఉండు, కరెక్ట్గా ఉంటుంది. వాళ్ళ వాళ్ళదేం తప్పులేదు.
కానూన్ బద్దంగా ఏముంటే అది
ಅದೇ ನಾನು ಹೇಳ್ತಿರೋದು,
వాళ్ళు.
చేసుకొని పోతే ఏమో రిక్వెస్ట్ చేసుకునేది ఇన్ని దినాలు టౌన్లో ఎట్లా ఏమని రిక్వెస్ట్ చేసుకునేది రిక్వెస్ట్ చేసుకున్నాను.
ಕಾನೂನು. ಹಾಂ, ರೈತರಿಗೆ ಅನ್ಯಾಯ ಆಗಿದ್ರೆ ಸಾಕು ನಮ್ಗೆ.
అది అరే.